ಮಾತಾಡ್ಸಿ ಮಾತಾಡ್ಸ್ರಿ. ಎಲ್ಲ ನೋಡ್ರಿ ಈ ಕಡೆ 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 ಸ್ಮೈಲ್ ಅಜ್ಜಿ, ಸ್ಮೈಲ್ ನಗ್ಬೇಕಾ ಅಜ್ಜಿ, ಸ್ಮೈಲ್ ಸ್ಮೈಲ್. ಮತ್ತೆ ಅಜ್ಜಿ ಹೆಸರು?
ನನ್ನ ಹೆಸರು ಮರೆಂಬಿ.
ಹಾಂ ಹಾಂ ಮರೇನ್ ಬಿ.
ಮರೆಂಬಿ. ಹಾಂ, ಕೊಟ್ಟೂರು.
ಹ್ಞೂ ಹ್ಞೂ ಯಾವೂರು? ಕೊಟ್ಟೂರು.
ಹ್ಞೂ,
ಓ, ಕೊಟ್ಟೂರೇಶ್ವರ. ಹ್ಞೂ ಹ್ಞೂ
ಕೊಟ್ರೇಸಿ ಅದನಲ್ಲ ಮಾಡಿದಾಗ
ಹಾಂ,
ಆ ಊರಾರ ನಾವು.
ಅವ್ರಾರ. ಹಾಂ, ಬರ್ತಿರ್ತೀವಿ ಅವಾಗ ಅಲ್ಲಿ ತೇರಿಗೆ, ಕೊಟ್ಟೂರು ಜಾತ್ರೆಗೆ.
ಜಾತ್ರೆ ಬರ್ತೀರ?
ಹಾಂ,
ನಮ್ಮನೆ ಗೊತ್ತಲ್ಲ ನಿಮಗೆ, ಗೊತ್ತೈತೆ?
ಹೇಳಿದ್ರೆ ಹೋಕನ್ನ ಈ ಸರಿ.
ಆ ನಮ್ಮ ಓಣಿ ಬಂಡ್ರ ಓಣಿ, ಸಿರ್ವೆ ರೋಡ್.
ಹಾಂ, ಸಿರ್ವಿ ರೋಡ.
ಹಾಂ, ಬಂಡ್ರಿ ಓಣಿ ಅಂದ್ರೆ ಯಾರನ್ನ ಇವತ್ತು.
ಹಾಂ, ಯಾರಾದ್ರೂ ಹೇಳ್ತಾರ ಇವಾಗ?
ಹ್ಞೂ, ಯಾರೆಲ್ಲ ಬೀಜ ತಂದು ಬಂದೇನು.
ಯಾರಾದ್ರ ಮನೆಯಲ್ಲಿ ಅಲ್ಲಿ ಬೇಗ ಕೊಡು ಮತ್ತೆ.
ಅಯ್ಯೋ, ನಿನ್ ನಿನ್ ಕೇಳೋ ಹೆಚ್ಚ, ನಾನು ಕೊಡೋದು ಹೆಚ್ಚಪ್ಪ. ಕೊಡ್ತೀನಿ ತಗ, ಯಾರು ಬೇಡ ಅಂತಾರೆ.
ಹಾಂ, ಇಬ್ರು ಒಬ್ರನ್ನ ಬೈಕ್ ತಕಂತಾನೆ,
ಬೈಕ್ನಾಗ ಹತ್ತಕ್ ಬರೋದಿಲ್ಲ.
ಕಾರ್ ತರ್ತಾನೆ.
ಯಾರು ಬೇಡ, ಆಟೋ ಸಿಕ್ಕಿದ್ರೆ ಸಾಕು.
ಎಲ್ಲಿ ನಾ ಕಾರ್ ತರ್ತೀನಿ ತಾ, ನನಗೆ ಓಡ್ಸಕ್ ಬರಲ್ಲ, ಕಲ್ತ್ಕೊಂಡ್ ಬರ್ತಾನೆ.
ಏನ್ ಮಾಡಪ್ಪ, ಯಾರು ಬೇಡ ಅಂತಾರೆ.
ಹೋಗೋಣ.
ಹಾ, ಹೋಗ್ಬಿಡ ನಡಿ.
ಹಾಂ,
ನೀನ್ ಜೋಪಾನ ಮಾಡ್ತೀನಂದ್ರೆ ನಾನು ಬರೋದಿಲ್ಲ ಅಂತೀನ.
ಏ ಬಾ ಅರ್ಜಿ, ಕರ್ಕೊಂಡ್ ಹೋಗೋಣ.
ಹಾ, ಯಾರು ಸಾಕ್ತಾರ?
ಇಲ್ಲ ಇಲ್ಲಿ ಆಯ್ ಆಯ್
ನೀವು ತಿಂದ್ರನ?
ತಿಂದೆ ಅಜ್ಜಿ, ಹಣ್ಣು ತಿಂದೆ.
ಪುಷ್ಪ ಅಂದ್ರೆ ಏನ್ ಹೇಳಿ?
ಖುಷಿ
ಹಾ, ಪುಷ್ಪ ಅಂದ್ರೆ ಹೂವು. ನೀವಿನ್ನೂ ಹೂವು ತರ ಅರಳ್ಕೊಂಡ್ ಆರಾಮದಿರಿ.
ಹ್ಞೂ, ಪುಷ್ಪ ಪುಷ್ಪರಾಜ್ ನೋಡಿಲ್ಲ ಫಿಲಮ್, ತಗ್ಗದೆಲ್ಲ ಅನ್ಬೇಕ.
ಅಳ್ಬಾಡ್ರಿ. ಹಾ,
ಚೆನ್ನಾಗೇ ಇದ್ನಪ್ಪ. ಮದುವೆ ಮುಂದೆ ಎಲ್ಲ ಫಂಕ್ಷನ್. ನಮ್ಮ ಕುಟುಂಬ ಭಾಳ ದೊಡ್ಡ, ಸಂಬಂಧಗಳು ಭಾಳ.
ಹ್ಞೂ
ಅಷ್ಟು ಅಡ್ಡಾಡ್ದಕ್ಕಿ ನೋಡಿ, ಎರಡು ಸೀರೆ ಮೂರು ಸೀರೆ ತಗೊಂಡಿಟ್ಕೊಂಡಿದ್ದೆ.
ಹ್ಞೂ
ಅದಕ್ಕೆ ಜಾಕೆಟ್ ಹನ್ನೆರಡು ಬ್ಲೌಸ್ ಹೊಲೆ ಕೊಟ್ಟು ನೋಡಿ.
ಹ್ಞೂ ಕುತ್ಕೊಳ್ರಿ ಸರ್.
ನಮ್ಮ ಕತೆ
ಅಲ್ಲ ಸರ್, ನೀವು ಕುತ್ಕೊ ಬರ್ರಿ ಸರ್.
ಹಂಗೆ ಯಾಕೆ ಅನ್ಕೊಂತೀರಿ? ಇನ್ನ ಐತಿ ಬಿಡ್ರಿ ಜೀವನ, ಯಾಕೆ ಹಂಗ್ ಮಾಡ್ತೀರಿ?
ಎಲ್ಲಿ ತಗೊಳ ನಿಂತ್ರ.
ಓಡಾಡಕ್ ಬರಲ್ಲ, ನಮ್ಮ ಕತೆ ನಮಗೆ ಬಿಟ್ಬಿಡಪ್ಪ.
ಹಾಂ.
ಹಾ, ನೋಡ್ರಲ್ಲ. ಹಾ.
ನೀವು ನೋಡಿದ್ರೆ ಹಂಗೆ.